ಮಾಡ್ತಕ್ಕಂಥ ಉದ್ದೇಶ ಅಂದ್ರೆ ಬಸವ ಜಯಂತಿ ಇರಲಿ, ಕನಕದಾಸ ಜಯಂತಿ ಇರಲಿ, ಮಾಡ್ತಕ್ಕಂಥ ಉದ್ದೇಶ ಮನುಷ್ಯರ ಮನುಷ್ಯನ ಬಾಳ್ಯಕ್ಕೆ ಈ ಕೆಲಸ ಮಾಡ್ತಕ್ಕಂಥದ್ದು. ಅದಕ್ಕೆ ಕನಕದಾಸ ಹೇಗಿದ್ದ, ಏನು ಸಂದೇಶ ಕೊಟ್ಟು ಹೋದ, ಮಾನವ ಸಂದೇಶವನ್ನು ಇದನ್ನ ಅರ್ಥ ಮಾಡ್ಕೊಂಡೋದಕ್ಕೆ ಅವ್ರ ಜಯಂತಿ ಮಾಡೋದನ್ನೆಲ್ಲ. ಬಸವಣ್ಣ ಏನು ಕೊಟ್ಟು ಹೋದ, ಕನಕ ಏನು ಕೊಟ್ಟ, ಶರಣರು ಏನು ಕೊಟ್ಟು ಹೋದ್ರು, ಇದನ್ನು ತಿಳ್ಕೊಂಡಾಗ ನಾವು ಮಾಡ್ಬೇಕು ಹೊರತು ಇದು ಗೊತ್ತಾಗೋದು. ಯಾಕಂದ್ರೆ ಕಾಲ ಕಾಲಕ್ಕೆ ಮನುಷ್ಯ ಮರೆಯು ಮುದ್ವ. ನಾವೇನೋ 2 ತಾಸು ಮಾತಾಡಿದ್ರೆ ಮುಂಜಾನೆ ನಿಮ್ಮ ನೆಪರಿಗೆ ಏನೇನು ಆತಾರೆ ಏನೋ ಮಾತಾಡಿದ್ರು ಅಂತ. ನಾಯಿ ಮಕ್ಕೊಂಡಾಗ ಒಂದು ನೂರಾರು ಕನಸು ಇರ್ತಾವೆ ನಾಯಿಗೆ. ಮಕ್ಕೊಂಡು ನಿದ್ದೆ ಹತ್ತೆ, ನಾಯಿ ನಿದ್ದೆ ಹತ್ತಾಗ ಅದೇ ಕಿವಿ ಹಚ್ಚಂದ್ರೆ ಒಂದು ನೆಪರಿರೋದು, ಒಂದು ನೆಪರಿರೋದು ತುಂಡು ಅದಕ್ಕೆ. ಹಂಗಾಗಬಾರ್ದು ನಾವು. ಮನುಷ್ಯ ಮನುಷ್ಯ ಅಂದ್ರೆ ಏನು? ಮತ್ವಾ ಕರೋತಿ ಇತಿ ಮಾನವ. ಇವ ತಿಳಿದು ಅರ್ಥ ಅಂತಂದು ಮನುಷ್ಯ ಮನುಷ್ಯ ಅಂತ ಹೆಸರು ಬಂತು. ಇದಕ್ಕೆ ಇವನಿಗೆ ಮಂಗ್ಯ ಮಂಗ್ಯ ಅಂತ ಹೆಸರು ಬರ್ತಿತ್ತು. ಅದಕ್ಕೆ ಕನಕದಾಸ ಅಂತ ವ್ಯಕ್ತಿಗಳು, ಬಸವಣ್ಣ ಮಹಾ ವ್ಯಕ್ತಿಗಳು ನಮ್ಮ ಜಗತ್ತಿಗೆ ಏನು ಸಂದೇಶ ಕೊಟ್ಟಾಗ, ಹ್ಯಾಂಗಿರಬೇಕು, ಹ್ಯಾಂಗ್ ಬಾಳಬೇಕು, ಹ್ಯಾಂಗ್ ನಡ್ಕೋಬೇಕು, ದಾರಿ ತೋರಿಸಿದ್ರು ನಮಗೆ. ಮಹಾಜನ ಏನು ಗತಿಸಬಂತ ಅವು ದಾರಿ ಇಟ್ಕೊಂಡು ಹೋಗ್ಬೇಕು ಹೊರತು ನಮ್ಮನ್ನ ತೇದ ನಾವು ಹೋಗ್ಬಾರ್ದು. ಯಾಕೆ ಹೋಗ್ಬಾರ್ದು ಅಂತಂದ್ರೆ ಏನು? ಬೇಸ್ ತೊಗೊಂತಾರೆ, ಅವಂದೇ ನೀವಂದೇನಂತಾರೆ ಅವನು. ಆಗಲೇ ಗದ್ದಲ ಮಾಡಕ್ಕೆ ಹತ್ತಿದ್ದಿದ್ದ ಒಬ್ಬ ಆಗಲೇ. ಅದಕ್ಕೆ ನಾವೆಲ್ಲ ನೋಡಪ್ಪ, ಇದು ಮಾಡುವಂಥ ಉದ್ದೇಶ ಚಟಗಳಿಂದ ಮುಕ್ತರಾಗಬೇಕು, ಚಟ ಮುಕ್ತರಾಗಬೇಕು. ಚಟಗಳಿಂದ ಮುಕ್ತಿ ಸಿಗುದಿಲ್ಲ ನಮ್ಗೆ. ಚಟ ಮುಕ್ತರಾದ್ರೆ ಮಾತ್ರ ನಮ್ಮ ಜೀವನ ಮುಕ್ತಿ ಸಿಗುತ್ತೆ ನಮ್ಗೆ. ದೊಡ್ಡ ಕನಕದಾಸನ ಆಶೀರ್ವಾದ, ಆ ಕೃಪಾ ನಮಗಾಗುತ್ತೆ. ಎಲ್ಲಿ ತನಕ ಚಟ ಬಿಡುದಿಲ್ಲ ಅಲ್ಲಿ ತನಕ ನಮ್ಮ ಮನುಷ್ಯ ಆಗಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಸವನ ಜಯಂತಿ ಮಾಡಲಿ, ಜಾತ್ರೆ ಮಾಡಲಿ, ಕನಕ ಜಯಂತಿ ಮಾಡಲಿ, ಇವು ಮಾಡುವಂಥ ಉದ್ದೇಶ ನಮ್ಮ ಜೊತೆ ಕೆಟ್ಟ ಗುಣ ಬಿಡಬೇಕು, ಕೆಟ್ಟ ವಿಚಾರ ಕೈ ಬಿಡಬೇಕು, ಚಟಗಳನ್ನು ಬಿಡಬೇಕು. ಎಲ್ಲ ಬಿಟ್ಟಾಗ ಮಾತ್ರ ಕನಕದಾಸನ ಆಶೀರ್ವಾದ ಆಗುತ್ತೆ, ಬಸವಣ್ಣ ಆಶೀರ್ವಾದ ಆಗುತ್ತೆ. ಇವನು ಬಿಡಲಿಲ್ಲ ಅಂದ್ರೆ ಹೀಗೆ ನಾವು ಯಾಕೆ ಸಾಯ್ತಿಪ್ಪ ಹುಟ್ಟಾಕ, ಯಾಕೆ ಹುಟ್ಟಿ ಸಾಯಕ್ಕೆ, ಇಷ್ಟೇ ನಮ್ಮ ಕೆಲಸ ಆಗ್ಬೋದು. ಅದಕ್ಕಂತ ದೃಷ್ಟಿಯಿಂದ ಕನಕದಾಸನ ವಿಚಾರ ಶಕ್ತಿಯನ್ನು ಅರ್ಥೈಸ್ಕೊಂಡು ಹೋದಾಗ ಮಾತ್ರ ಎಂಥ ಜ್ಞಾನಿ, ಅಪ್ರತಿಮ ಜ್ಞಾನಿ ಕನಕದಾಸ. ಅದು ನಳದಮಯಂತಿ ಚರಿತ್ರೆ ಬರೆದ ದೊಡ್ಡ ಗ್ರಂಥವನ್ನ, ಎಂಥ ಗ್ರಂಥ ರಾಮಧಾನ್ಯ ಬರೆದ, ಅದ್ರ ಎಂಥ 150 ವಚನಗಳು, ಅದರಾಗ ವಿಶೇಷವಾಗಿ ಎಂಥ ವಚನಗಳಿದಾವೆ ಅಂದ್ರೆ ಭಾಮಿನಿ ಷಟ್ಪದಿ ಬರೆದ ವಚನಗಳನ್ನು, ಶ್ರೇಷ್ಠವಾದ ವಚನಗಳಿದೆ. ಅಂಥ ವಚನ ಅರ್ಥೈಸ್ಕೊಂಡು ಹೋಗ್ಬೇಕು. ಪ್ರಾರಂಭಕ್ಕೆ ಮುಂದೆ ವರ್ಷದಿಂದ ಸೂಚನೆ ಕೊಡ್ತೀನಿ ನಿಮ್ಗೆ, ನೀವು ಮುಂದೆ ವರ್ಷ ಮಾಡ್ಬೇಕು. ಅದಕ್ಕೆ ಪ್ರಾರಂಭಕ್ಕೆ ಕನಕದಾಸದ ವಚನಗಳನ್ನ ನೀವು ಪ್ರೇರಣೆ ಮಾಡ್ಬೇಕಿಲ್ಲ, ಬೇರೆ ಮಾಡಬಾರ್ದು. ಕನಕದ ವಚನಗಳನ್ನ ಹೇಳ್ಬೇಕು, ಬೇರೆ ಹೇಳಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಕನಕದ ವಿಚಾರ ಅರ್ಥ ಕೊಂಡು ಹೋಗಿ. ಇವರು ಎಷ್ಟು ಸಮಾಜದವು ಎಲ್ಲ ಸಹ ನಮ್ಮವ, ಎಲ್ಲ ನಮ್ಮವ, ನಮ್ಮವರ, ಬೇರೆ ಯಾರೂ ಇಲ್ಲ. ಅದಕ್ಕೆ ನಾವೆಲ್ಲ ಒಂದಾಗಿ ಹೋದ ಮಾತ್ರ ದೇವ್ರ ಕಣ್ಣು ತೆಗಿತಾನ. ನಾವು ಆ ಜಾತಿ ಬೇರೆ, ಈ ಜಾತಿ ಬೇರೆ, ಅದು ಬೇರೆ ಅನ್ಕೊಂತ ಹೋದ ದೇವ್ರ ಕಣ್ಣು ಮುಚ್ಚಿದಾಗ ಇತ್ತು, ತೆಗಿಯೋಗಿಲ್ಲ ಕಣ್ಣು ದೇವ್ರು ತೆಗಿಲಿಲ್ಲ. ಅದಕ್ಕೆ ನಾವೆಲ್ಲ ಊರಾಗಿದ್ದ ಎಲ್ಲ ಸಮಾಜದ ಬಂಧುಗಳು ಒಗ್ಗಟ್ಟಾಗಿ ಒಂದಾಗ ಕೆಲಸ ಮಾಡಬೇಕು. ಅಂದಾಗ ಮಾತ್ರ ಊರು ಒಳ್ಳೇದಾಗ್ತದೆ, ಚಲೋ ಆಗ್ತದೆ. ಇವತ್ತು 12 ಜನ ಎಂತೆಂಥವ್ರು ಬಂದು ಹೋದ್ರು, ಎಂತೆಂಥವ್ರು ಆಗಿ ಹೋದರು. ಅದಕ್ಕೆ ಜನಗಳಿಗೆ ನಮ್ಮ ದೇವರಿಂದ ಕನಸು ಹೇಳಿದಾಗ, ಬಸವಣ್ಣ ಹೇಳಿದಂಗೆ ದೇವ್ರ ಭಕ್ತಿ ಏನು ಬೇಕು ನಮಗೆ? ಶಿವ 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 ಅನ್ಕೋತ ಹೋದಕ್ಕಿಂತ ನಾವು ಭಕ್ತಿ ಬೇಕು ಮುಖ್ಯವಾಗಿ. ಅದಕ್ಕೆ ಮುನಿಯುವವನು ಮುನಿಯಾಗಬಲ್ಲನೆ, ಹುಸಿಯುವವನು ಋಷಿಯಾಗಬಲ್ಲನೆ, ಅತಿಕಾಮಿ ಯತಿಯಾಗಬಲ್ಲನೆ, ಕರ್ಣಂಗನ ಗುಲಾಮ ಶರಣನಾಗಬಲ್ಲನೆ, ಕನಕದ ದಾಸ, ಈ ಬಂಗಾರದ ದಾಸ, ಆ ಕನಕದಾಸನಾಗಬಲ್ಲನೆ.
ಅವ್ ಬಂಗಾರ ದಾಸನವ, ಬಂಗಾರ ವ್ಯಕ್ತಿ, ಕನಕದ ಬಂಗಾರನವ. ಅದಕ್ಕೆ ನಾವೇನರಿ ಬಂಗಾರ ದಾಸನವು, ಬಂಗಾರ ದಾಸನ್ ನಾವು. ಆತ ಕನಕ ಬಂಗಾರನಾಥ, ಕನಕದ ದಾಸ. ಈ ಬಂಗಾರ ದಾಸ ಆ ಕನಕದಾಸನಾಗಬಲ್ಲನೆ, ಮಾನವ ದ್ವೇಷಿ ಮಾನವನಾಗಬಲ್ಲನೆ. ಓ ದೇವರೇ, ನಿನ್ನನ್ನೇ ನಂಬದವನು ಏನಾಗಬಲ್ಲನೆ? ಸ್ವತಂತ್ರ ದೇವಿ ಸಿದ್ದೇಶ್ವರ. ಅದಕ್ಕಿಂತ ಅರ್ಥೈಸ್ಕೊಂಡು ಹೋಗ್ಬೇಕೆಲ್ಲ ನಾವೆಲ್ಲ. ಶರಣರದ ವಚನ ಕೊಟ್ಟು ಹೋಗ್ಯಾರ ನಮಗೆಲ್ಲ. ವಚನ ಅಂದ್ರೇನು? ಮಾತು. ಬರೀ ಗೋಲ್ಡ್ ಮಾತನ? ಕನಕದಾಸನ ವಚನಗಳು, ಬಸವಣ್ಣ ವಚನ, ಶರಣರ ವಚನಗಳು, ವಚನ ಅಂದ್ರೆ ಮಾತು. ಬರೀ ಮಾತಂದ್ರೇನು? ಗೋಲ್ಡ್ ಮಾತನ? ಸತ್ವರ್ಥ ಮಾತುಗಳು. ವಚನ ಅಂದ್ರೆ ಪ್ರಮಾಣ. ನಮ್ಮ ಜೀವನಕ್ಕೆ ಪ್ರಮಾಣ ವಚನಗಳು. ಏ ವಚನ ಕೊಡಂತೀವಿ ನಾವು, ವಚನ ಕೊಡಂತೀವಿ. ಏನು ಹಾಗಂದ್ರೆ ಪ್ರಮಾಣ ಅಂತ. ಅದಕ್ಕೆ ಅವ್ರೇನು ಕೊಟ್ಟಂತ ವಚನಗಳು ಅರ್ಥೈಸ್ಕೊಂಡ್ರೆ ಮಾತ್ರ ನಮ್ಮ ಜೀವನಕ್ಕೆ ಪ್ರಮಾಣ ಆಗುತ್ತದೆ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಒಂದಾಗಿ ಮಾಡಿ ಹೋದಾಗ ಮಾತ್ರ ಭಾಳ ಒಳ್ಳೇದಾಗ್ತದೆ, ಚಲೋ ಆಗ್ತದೆ. ಎಲ್ಲ ದೃಷ್ಟಿಯಿಂದ ನಮ್ಮ ಜನಗಳ ದೇವರು ಭಾಳ ಅಲ್ಲಿಗೆ 1, 2, 10, 20. ಅದಕ್ಕೆ ಕನಕದಾಸ ಮತ್ತು ಬಸವಣ್ಣ 22 ದೇವ್ರು ಹೋಗೋ ಜನಗಳು ನಮ್ಮ ಬೇರೆ ಬಂದರು. ಕಲ್ಲ ದೇವ್ರು ನೋಡ್ಕೊಂಡು ಕಲ್ಲಾದಂತ ಹೇಳ್ತಾರಲ್ಲ, ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ನಿಜವಾದ ಮುಕ್ತಿಯನ್ನು ಹೊಂದಲಿಕ್ಕೆ ಪರಿಶುದ್ಧ ಭಕ್ತಿ ದೇವ್ರ ಚಬಾಲ್ ಭಾಳ ಒಳ್ಳೇದಾಗ್ತದೆ. ಇವತ್ತು ಊರಾಗ ಇದ್ದಂಥ ಎಲ್ಲ ಸಮಾಜದ ಬಂಧುಗಳು ಒಕ್ಕಟ್ಟಾಗಿ ಒಂದಾಗಿ ಕನಕದಾಸ ಜಯಂತಿ ಮಾಡಿದ್ರಿ. ಆ ಜಯಂತಿಯಿಂದ ಊರ ತಣ್ಣಗೈತಿ, ಶಾಂತವಾಗೈತಿ ಊರೆಲ್ಲ. ಎಲ್ಲರೂ ಒಂದಾಗಿ ಊರಾಗಿ ಎಷ್ಟು ಸಮಾಜದವು ಎಲ್ಲ ಒಕ್ಕಟ್ಟಾಗಿ ಒಂದಾಗಿ ಬಂದು ಅಪ್ಪನ ಕನಕದ ಮಹಾ ಸಂತನ ಒಂದು ಉತ್ಸವ ಮಾಡ್ಕೊಂಡು ಬಂದ್ರಿ, ಚಲೋ ಆಯಿತು. ಅವನು ಗುಣಗಾನ ಕೇಳಿದ್ರಿ. ಇವತ್ತು ಏನು ಕೇಳ್ದೈತಿ ನಾವೆಲ್ಲ? ಇದಕ್ಕಿಂತ ಬೇರೆ ಏನು ಕೇಳ್ದೈತಪ್ಪ ನಾವು? ಅದಕ್ಕೆ ಶರಣರು, ಸಂತರು, ದಾಸರ ವಿಚಾರ ಕೇಳಿದಾಗ ನಮ್ಮ ಜೀವನ ಮುಕ್ತಿ. ದಿವಸ ಹೊಲಕ್ಕಾದ ತಿಂದ ಉಂಡ ಮಕ್ಕೊಂಡ ಮಕ್ಕಳು ಹಿಡಿದ ಗಳಿಸ ಒಂದು ಸತ್ತು ಹೋದ ಅಂದ್ರೆ ಇದು ಕೇಳೋದು ದೇವ್ರು ಒಲೆಗಿಲ್ಲ. ಅದಕ್ಕೆಲ್ಲ ಎಂದು ಒಲಿತ ದೇವ್ರು ಒಲೆಗಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಕನಕದಾಸ ಜಯಂತಿ ಮಾಡ್ತಕ್ಕಂಥ ಯಥಾ ಯೋಗ್ಯವಾಗಿದೆ. ಬಹಳ ಜನ ಬಹಳ ಮಾತನಾಡಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಪ್ರತಿ ವರ್ಷ ಕೂಡ ಕನಕದಾಸ ಜಯಂತಿ ಇದಕ್ಕಿಂತ ಅದ್ದೂರಿಯಾಗಿ, ಇದಕ್ಕಿಂತ ಶ್ರೇಷ್ಠವಾಗಿ ಕನಕದಾಸ ತತ್ವಗಳನ್ನ, ವಿಚಾರಗಳನ್ನ, ಅವನೇನು ಗ್ರಂಥ ಬರ್ದಾನ, ಸುಮಾರು 5-6 ಗ್ರಂಥಗಳು ಬರ್ದಾನ. ಆ ಗ್ರಂಥಗಳ ವಿಶೇಷ ಏನಿದೆ, ಆ ಗ್ರಂಥ ಏನು ಬರ್ದಾನೆ, ಏನು ತತ್ವ ಇಟ್ಟಾನೆ, ಏನು ಸಿದ್ಧಾಂತ ಇಟ್ಟಾನೆ, ಅವೆಲ್ಲವನ್ನು ಜನಗಳಿಗೆ ಹೇಳಬೇಕು, ಜನಗಳಿಗೆ ಬಿತ್ತರಿಸಬೇಕು. ನಾದ ಒಂದು ಚಿತ್ರ ಬರ್ದಾರ, ರಾಮಧಾನ್ಯ ಬರ್ದಾರ, ಅವು ಎಲ್ಲ ವಿಚಾರಗಳು ಜನಕ್ಕೆ ಮುಟ್ಟಿಸುವಂತ ಏನು ಬರ್ದಾರ, ಏನು ತತ್ವ ಅಂತ ವಿಚಾರ ಮಾಡ್ಕೊ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಭಾಳ ತತ್ ಕುಂತ್ಕೊಂಡು ಕುಂಭಾಭಿಷೇಕ ಕುಂಭ ಹೊತ್ಕೊಂಡು ಹೊಂಟಿರಿ. ನಿಮ್ಗೆ ಯಾರ್ಯಾರು ಏನು ತ್ರಾಸ ಐತೆ ನಿಮ್ಗೆ ಗೊತ್ತದೆ. 3-4 ತಾಸು ಐತಿ ಹೊತ್ಕೊಂಡು ನಿಮ್ಗೆ ಯಾರಿಗೆ ಏನು ತ್ರಾಸ ಐತೆ ನಿಮ್ಗೆ ಗೊತ್ತು. ಅದಕ್ಕೆ ಕುಂಭಾಭಿಷೇಕ ಹೊತ್ತ ಉದ್ದೇಶ ಏನಂದ್ರೆ ಇದು ಕುಂಭ ಅಂತ ತಿಳಿಯ, ಇದಕ್ಕೆ ಕುಂಭ ಅಂತಾರೆ. ಇದಕ್ಕೂ ಇದು ಕುಂಭ ರಿಪೇರಿ ಬಂದಿರ್ತ, ಈ ಕುಂಭ ರಿಪೇರಿ ಬಂದಿರ್ತ. ಕನಕದಾಸನ ಜಯಂತ್ಯುತ್ಸವವಾಗಿ ಆ ಕುಂಭ ಈ ಕುಂಭ ಇಟ್ಟು ಅಂದ್ರೆ ಚಳಿಯಾಗಿ ಕೆಟ್ಟ ಬುದ್ಧಿ ಹೋಗಿ ಸದ್ಬುದ್ಧಿ ಸದ್ಯ ವಿಚಾರ ಬರ್ತದೆ ನಮಗೆಲ್ಲ. ಅದಕ್ಕೆ ಕುಂಭಾಭಿಷೇಕ ಮಾಡೋದು, ಕುಂಭ ಹೊತ್ಕೊಂಡು ಬರೋದು. ಈ ಕುಂಭ ರಿಪೇರಿ ಬಂದ ತಗ ಕೆಟ್ಟ ವಿಚಾರ ಮಾಡಿ, ಚಲೋ ಅದನ್ನ ಮಾಡಿ, ಇದನ್ನ ಮಾಡಿ, ವಿಚಾರ 28 ವಿಚಾರಗಳನ್ನ ಮಾಡಿ ಇದು ಕುಂಭ ರಿಪೇರಿ ಬಂದಿತ್ತ. ಈ ಕುಂಭದಾಗ ಆ ಕುಂಭ ತಂದಿಟ್ಟುಕೊಂಡು ಅಂದ್ರೆ ಕನಕದಾಸನ ಆಶೀರ್ವಾದ ಆಗುತ್ತೆ, ಕನಕ ತತ್ವ ವಿಚಾರ ನಮ್ಮಲ್ಲಿ ಬರ್ತಾವ ಅಂತ ಮಾತ್ರ ಚಲೋ ಆಕ್ಕಿ. ಅದಕ್ಕಂತ ದೃಷ್ಟಿಯಿಂದ ವಿಶೇಷ ಒಂದು ಕಾರ್ಯಕ್ರಮ ಮಾಡಿದ್ರಿ. ನಾನು ಇನ್ನೂ ಭಾಳ ಮಾತಾಡಬೇಕು, ಸಮಯ ಭಾಳ ಆಗಿದೆ ಈಗಾಗಲೇ. ಅವ್ರು ಭಾಳ ತತ್ವ ಆಗಲ್ಲ ಸುಮ್ಮನೆ ಎದ್ದು ಹೋದವರು, ಇವರು ಹೋಗ್ಬೇಕಂತ ಮಾಡಿದ್ರು. ಏನಂದ್ರೆ ಸುಮ್ಮ ಕೂತಾರೆ ಇವರು.
ಅದಕ್ಕೆ ಅಂತ ದೃಷ್ಟಿಯಿಂದ ಟೈಮ್ ಭಾಳ ಆಗಿದೆ. ಅದಕ್ಕೆ ಭಾಳ ಹೊತ್ತು ಮಾತಾಡಬಾರ್ದು, ಭಾಳ ಹೊತ್ತು ಅತಿ ಆಗಬಾರ್ದು ಮಾತನ್ನು. ಮಾತಾಡ್ಲ ತುಗ ಇನ್ನೊಂದು ತಾಸು ಮಾತಾಡಿ, ನಂದೇ ಕೊಟ್ಟು ಮಾತಾಡಿ ತುಗ ಮಾತಾಡ್ತೀನಿ ಕುಂದ್ರಿ. ಅಲ್ಲೋ ಭಾಳ ಮಾತಾಡಿದ್ರೆ ಕೇಳಿದೆ, ಒಬ್ಬ ನಾಟಕದ ಉದ್ಘಾಟನೆ ಇತ್ತು, ನಾಟಕ ಉದ್ಘಾಟನೆ ಒಬ್ಬನ್ನ ಕೇಳಿದೆ, ಕಾಲೇಜ್ ಲೆಕ್ಚರ್ ಕರೆಸಿದ್ರು ನಾಟಕ ಉದ್ಘಾಟನೆಗೆ.